Agni, forever on fire.
ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ವಿರುದ್ಧ ವಿಭಿನ್ನವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಸ್ತೆ ಗುಂಡಿಯೊಳಗೆ ಕೇಕ್ ಇಟ್ಟು ಕಟ್ ಮಾಡಿ ಆನಿವರ್ಸರಿಯನ್ನ ಸಂಭ್ರಮಿಸಿದ್ದಾರೆ. ಬೆಂಗಳೂರಿನ Mahadevapura ರಸ್ತೆಗಳು ಸಂಪೂರ್ಣ ಗುಂಡಿಮಯ ಆಗಿದ್ದಾವೆ. ಹೀಗಾಗಿ ವಿಭಿನ್ನವಾಗಿ ಸರ್ಕಾರದ ಕಣ್ ತೆರೆಸೋದಕ್ಕೆ, bbmp ಯ ಗಮನಕ್ಕೆ ತರೋದಕ್ಕೆ ಅಂತ ಈ ರೀತಿ ಒಂದು ಆಚರಣೆ ಮಾಡಿರೋದು. ಆ ರಸ್ತೆ ಗುಂಡಿಯ ಒಳಗಡೆನೆ ಕೇಕ್ ಇಟ್ಟು ಕಟ್ ಮಾಡಿದ್ದಾರೆ. 10 ವರ್ಷ ಕಳೆದ್ರೂ ಇನ್ನೂ ರಸ್ತೆ ಗುಂಡಿಗೆ ಮುಕ್ತಿ ಸಿಕ್ಕಿಲ್ಲ. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಗುಂಡಿ ಗಂಡಾಂತರಕ್ಕೆ ಬೇಸತ್ತ ಸ್ಥಳೀಯರು ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಗುಂಡಿಯೊಳಗೆ ಕೇಕ್ ಇಟ್ಟು ಕಟ್ ಮಾಡಿ bbmp ಅಧಿಕಾರಿಗಳ ಬಗ್ಗೆ ಲೇವಡಿ ಮಾಡಿದ್ದಾರೆ. ನೋಡಿ, ಈಗಾಗಲೇ 15 ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಹೇಳುತ್ತೆ ಸರ್ಕಾರ ಬೆಂಗಳೂರಿನಲ್ಲಿರುವಂತ ಗುಂಡಿಗಳನ್ನ ಮುಚ್ಚೋದಕ್ಕೆ. ಪ್ರತಿ ವಾರ್ಡ್ಗೆ 15 ಲಕ್ಷ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಬಟ್ ಇನ್ನೂ ಕೂಡ ಕೆಲ ಕಡೆ ಗುಂಡಿಗಳು ಹಾಗೆ ಉಳ್ಕೊಂಡಿದ್ದಾವೆ. ಮಳೆ ಬಂತು ಅಂದ್ರೂ ಗುಂಡಿಗಳಿಂದ ಸಮಸ್ಯೆ, ಮಳೆ ಬರ್ಲಿಲ್ಲ ಅಂದ್ರೂ ಆಕ್ಸಿಡೆಂಟ್ಗಳು. ಹೀಗಾಗಿ ಬೇಸತ್ತಿರುವಂತ ಜನರು ಗುಂಡಿಯಲ್ಲಿ ಕೇಕ್ ಇಟ್ಟು ಕಟ್ ಮಾಡಿ 10 ವರ್ಷದ ಸಂಭ್ರಮ. ಈ ಗುಂಡಿ ಬಿದ್ದು 10 ವರ್ಷ ಆಯ್ತು, ಇನ್ನೂ ಈ ಕಡೆ ಸರ್ಕಾರ ಗಮನ ಹರಿಸಿಲ್ಲ ಅಂತ ಈ ರೀತಿಯಾಗಿ ಗಮನ ಸೆಳೆಯುವಂತ ಪ್ರಯತ್ನ ಮಾಡಿದ್ದಾರೆ.
No road, no tax, no road, no tax, no road, no
S, ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ ಗುಂಡಿ ಗಂಡಾಂತರಗಳು ಪ್ರತಿನಿತ್ಯ ನಡೀತಾವೆ ಅನ್ನೋದನ್ನ ನೀವು ಗಮನಿಸ್ತಾನೆ ಇರ್ತೀರಾ. ಅನೇಕರು ಗುಂಡಿಗಳಲ್ಲಿ ಹೋಗಿ ಬಿದ್ದು ಆಕ್ಸಿಡೆಂಟ್ ಆಗ್ತವೆ. ಮೊನ್ನೆ ಇತ್ತೀಚೆಗಷ್ಟೇ ಟೂ ವೀಲರ್ನವರು ಒಬ್ರು ವ್ಯಕ್ತಿ ಹೋಗಿ ಕಾಮಗಾರಿ ಆಗ್ತಾ ಇರುವಂತ ಗುಂಡಿಗೆ ಗೊತ್ತಿಲ್ಲದೆ ಹೋಗಿ ಬಿದ್ದಿದ್ರು. ಇನ್ನು ಈ ರಸ್ತೆ ಗುಂಡಿಗಳು ಅಂತ ಬಂದಾಗ ರಸ್ತೆ ಕಾಮಗಾರಿ ಮಾಡುವಂತ ಸಂದರ್ಭದಲ್ಲಿ ಒಂದು ಕಳಪೆ ಕಾಮಗಾರಿ ಮಾಡಿರ್ತಾರೆ, ಅದಕ್ಕೋಸ್ಕರ ಗುಂಡಿ ಬೀಳುತ್ತೆ. ಇಲ್ಲ ಗುಂಡಿ ಬಿದ್ದಂತ ಸಂದರ್ಭದಲ್ಲಿ ಆ ಗುಂಡಿ ಮುಚ್ಚೋದಕ್ಕೆ ಅಂತ ಏನ್ ಕ್ರಮ ತೆಗೆದುಕೊಳ್ತಾರಲ್ಲ, ಆ ಕಾಮಗಾರಿ ಕೂಡ ಕಳಪೆಯಿಂದ ಕೂಡಿರುತ್ತೆ. ಹಾಗಾಗಿ ಪದೇ ಪದೇ ಇದೇ ರೀತಿ ಗುಂಡಿಗಳು ಬೀಳ್ತಾ ಇರ್ತವೆ. ಆದ್ರೆ ಗುಂಡಿ ಮುಚ್ಚೋದಕ್ಕೆ ಅಂತ ಪ್ರತಿ ವಾರ್ಡ್ಗೆ 15 ಲಕ್ಷದಂತೆ 225 ವಾರ್ಡ್ಗಳಿಗೆ ಒಟ್ಟು 30 ಕೋಟಿ ಮೀಸಲಿಟ್ಟಿದ್ದೇವೆ ಅಂತ ಸರ್ಕಾರ ಹೇಳಿತ್ತು. ಅದು ಕೂಡ ಗುಂಡಿ ಮುಚ್ಚೋದಕ್ಕೆ ಗಡುವನ್ನ ಕೊಡ್ಲಾಗಿತ್ತು. ಸೆಪ್ಟೆಂಬರ್ 20ನೇ ತಾರೀಕಿಗೆ ಆ ಗಡುವು ಕೂಡ ಮುಗ್ದಿದೆ. ಆದ್ರೂ ಬೆಂಗಳೂರಿನ ಅನೇಕ ಪ್ರದೇಶಗಳಲ್ಲಿ ಗುಂಡಿಗಳು ಇದೇ ರೀತಿಯಾಗಿದ್ದಾವೆ.
ಹಾಗಾದ್ರೆ ಜಾಸ್ತಿ ವಾಹನಗಳು ಓಡಾಡುವಂಥದ್ದೇ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ. ಹಾಗಿದ್ರೂ ಕೂಡ ಗುಂಡಿ ಮುಚ್ಚೋದಕ್ಕೆ ಅಂತ ಯಾಕೆ ಸರಿಯಾದ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ? ಇನ್ನು ಎಲ್ಲೆಲ್ಲಿ ಗುಂಡಿಗಳಿದ್ದಾವೆ ಅದನ್ನು ಗುರುತಿಸಬೇಕಾಗಿರುವಂಥ ಇಂಜಿನಿಯರ್ಗಳು ಏನ್ ಮಾಡ್ತಿದ್ದಾರೆ? bbmp ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ನೋಡಿ. ಗುಂಡಿ ಬಿದ್ದಂತ ಸಂದರ್ಭದಲ್ಲಿ ಅನೇಕರು ಅಂದ್ರೆ ಬೆಂಗಳೂರು ಗ್ರಾಮಾಂತರ ಪ್ರದೇಶದಲ್ಲಿ ಆದ್ರೆ ಗಿಡಗಳನ್ನ ನೆಡ್ತಾರೆ, ಇಲ್ಲಾಂದ್ರೆ ಅಲ್ಲೇ ಒಂದಷ್ಟು ಪೈರನ್ನ ನೆಟ್ಟು ಅದ್ರ ಮೂಲಕ ನಾವು ನೋಡಿ ಇದೆ ಗದ್ದೆ ತರ ಕಾಣಿಸ್ತಾ ಇದೆ ಅಂತೇಳಿ ಪ್ರತಿಭಟನೆ ಮಾಡ್ತಾರೆ. ಬಟ್ ಇಲ್ಲಿ ಸಿಟಿ ಅಂತ ಬಂದಾಗ Mahadevapura ರಸ್ತೆಗಳು ಈ ರೀತಿ ಗುಂಡಿ ಬಿದ್ದಿರೋದ್ರಿಂದ ಇಲ್ಲಿ ಕೇಕ್ ಇಟ್ಟು ಕಟ್ ಮಾಡಿ ನೋಡಿ ಗುಂಡಿಗೆ ಆನಿವರ್ಸರಿ ಸಂಭ್ರಮ ಇದು ಅಂತ ಈ ರೀತಿ ಲೇವಡಿ ಮಾಡಿದ್ದಾರೆ. ನೋಡೋಣ, ಸರ್ಕಾರ ಇನ್ನಾದ್ರೂ ಎಚ್ಚೆತ್ಕೊಳ್ಳುತ್ತಾ? ಇನ್ನು ಎಲ್ಲೆಲ್ಲಿ ಪಾಟ್ ಹೋಲ್ಸ್ ಇದಾವೆ ಅವುಗಳನ್ನ ಗುರುತಿಸಿ ಎಂಜಿನಿಯರು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು, ಆ ಗುಂಡಿಗಳನ್ನು ಯಾವಾಗ ಮುಚ್ಚಬೇಕು, ಅದಕ್ಕೆ ಮತ್ತೇನು ಗಡುವು ಕೊಡ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ bbmp ಅಧಿಕಾರಿಗಳಿರ್ಬೋದು, ಅದೇ ರೀತಿಯಾಗಿ ಬೆಂಗಳೂರಿನ ಉಸ್ತುವಾರಿ ಸಚಿವರಿರ್ಬೋದು, ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ ಅಂತ ನೋಡೋಣ.